ವೀಕ್ಷಕರಾದಂಥ ವೀಕ್ಷಕರು ಯಾವ ರೀತಿ ವೀಕ್ಷಣೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸೋಣ. ಈ ನಿಟ್ಟಿನಲ್ಲಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಚರ್ಚೆಯಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ jds ವಕ್ತಾರರಾದಂಥ ನಾಗೇಂದ್ರ ಪ್ರಸಾದ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರಾದಂಥ ಮಹಾದೇವ್ ಪ್ರಕಾಶ್ ಅವರು ಎಂದಿನಂತೆ ನಮ್ಮ ಜೊತೆ ಡಿಬೇಟ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಹಲೋ ಸೂರ್ಯ, ನಮಸ್ತೆ ನಮಸ್ತೆ.
ನಮಸ್ಕಾರ. ಎಸ್, ಇನ್ನು BJP ವಕ್ತಾರರಾದಂಥ ಎಂ ಆರ್ ವೆಂಕಟೇಶ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಎಂ ಆರ್ ವೆಂಕಟೇಶ್ ಅವರೇ.
ಹಲೋ,
ಓಕೆ, ಫೈನ್.
ಹಾಂ, ಗುರುಮೂರ್ತಿ ಟಿ ವಿ ಫೈವ್ಗೆ ಎಂಟ್ರ್ ಆದೆ ನಾನು.
ನಾಗೇಂದ್ರ ಪ್ರಸಾದ್ ಅವರೇ,
ಟ್ರೈ ಮಾಡಿದೆ ನಿಮಗೆ, ಇದಾಯಿತು.
ತುಂಬ ಖುಷಿ ಜಾಸ್ತಿ ಆಗ್ತಾ ಇದೆ.
After one hour I will call you back.
ಹಾಂ, Okay, ನಿಮ್ಮ ಜೊತೆ ಮಾತನಾಡ್ತೇನೆ. ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ಗಮನಿಸೋಣ. ಹಾಂ, ಇವ್ರಿಗೂ ಮಾತನಾಡ. ಓಕೆ ವೀಕ್ಷಕರೇ, ನಮ್ಮ ಸ್ಟುಡಿಯೋದಲ್ಲಿ ಗಣ್ಯರ ಜೊತೆ ಮಾತನಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈಗ ಅಲ್ಲಿ ಯಾವ ರೀತಿಯಾದಂಥ ಸಂಭ್ರಮಾಚರಣೆ ಇದೆ ಅನ್ನೋದನ್ನು ಗಮನಿಸಬೇಕು. ಈಗ ಕೇಸರೀಕರಣದ ಸಂಭ್ರಮಾಚರಣೆಗೆ ಬ್ರೇಕ್ ಬಿದ್ದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕೇವಲ ಕಳೆದ ಮೂರು ದಿನಗಳ ಹಿಂದೆ yaddyurappa ಅವರು ಪ್ರಮಾಣವಚನವನ್ನು ಸ್ವೀಕರಿಸಿ ಇಪ್ಪತ್ನಾಲ್ಕನೇ ಮುಖ್ಯಮಂತ್ರಿಯಾಗಿ ಕಂಗೊಳಿಸಿದಾಗ ಹರ್ಷೋದ್ಗಾರ ವ್ಯಕ್ತವಾಗಿತ್ತು. ಆದರೆ ಆ ಹರ್ಷೋದ್ಗಾರದ ಭದ್ರತೆ ಕಾಡಿತ್ತು. ಆದರೆ ಈಗ ಇವತ್ತು ನಾವೇ ನಮ್ಮದೇ ಕಪ್ಪು ಅನ್ನೋ ರೀತಿಯಲ್ಲಿ jds ಮತ್ತು Congress ನಾಯಕರು ತುಂಬಾ ಅತ್ಯುತ್ಸಾಹದಲ್ಲಿದ್ದಾರೆ. ಆದರೆ ಈ ಮೈತ್ರಿ ಎಲ್ಲಿವರೆಗೂ ಇರುತ್ತೆ ಅಥವಾ ಯಾವ ರೀತಿಯಾದಂತಹ ಒಂದು ಸರ್ಕಾರವನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ಈಗ ನಾವು ನೋಡಬೇಕಾಗಿದೆ. ಹಾಗೆಯೇ Congress jds ಗೆಲುವಿಗೆ ಡಿ ಕೆ ಶಿವಕುಮಾರ್ ಅವರ ಒಂದು ಜವಾಬ್ದಾರಿಯುತ ನಡವಳಿಕೆ, ಅವರ ಹೊಣೆಗಾರಿಕೆ ಕಾರಣ ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದಕ್ಕೆ ಹಲವಾರು ಉದಾಹರಣೆಗಳನ್ನು ನಾವು ಗಮನಿಸಬಹುದು. ಗುಜರಾತ್ ರಾಜ್ಯಸಭಾ ಚುನಾವಣೆ ಮಾದರಿಯಲ್ಲೇ ರಣತಂತ್ರವನ್ನ ಇಲ್ಲಿ ಹೆಣೆಯಲಾಗಿದೆ. ಈಗಲ್ಟನ್ ರೆಸಾರ್ಟ್ ನಲ್ಲಿ ಶಾಸಕರನ್ನ ಡಿ ಕೆ ಶಿವಕುಮಾರ್ ಸೇವ್ ಮಾಡಿದ್ದನ್ನ ನೋಡಬಹುದು. ಹಾಗೇನೆ ಅದನ್ನ ಅದು ಅಷ್ಟು ಸುಲಭದ ಜವಾಬ್ದಾರಿ ಆಗಿರಲಿಲ್ಲ. ಈಗ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅದೇ ರಣತಂತ್ರವನ್ನ ಹೆಣೆದು ಇಲ್ಲಿ ಸಫಲತೆಯನ್ನ ಕಂಡಿದ್ದಾರೆ. ಅವರ ಹೆಗಲಿಗೆ ಕೊಟ್ಟಂತ ಜವಾಬ್ದಾರಿಯನ್ನ ಪ್ರಾಮುಖ್ಯವಾಗಿ ಎಲ್ಲ ಯಶಸ್ವಿ ಆಗ್ಲಿಕ್ಕೆ ಮಾಡ್ತಾ ಇದ್ದಾರೆ. H D K C M ಮಾಡುವ ಮೂಲಕ ಒಕ್ಕಲಿಗ ಸಮುದಾಯದ ಕಣ್ಮಣಿ ಅಂತ ಅನಿಸಿದ್ದಾರೆ. ಪಕ್ಷವನ್ನ ಉಳಿಸಲಿಕ್ಕೆ ರೂಪಿಸಿದ ಕಾರ್ಯತಂತ್ರದಿಂದ ಡಿ ಕೆ she ಇಲ್ಲಿ ಹೈಲೈಟ್ ಆಗಿದ್ದಾರೆ. ಮ್ಯಾನ್ ಆಫ್ the match ಅಂತ ಇಲ್ಲಿ ಕರೆಸ್ಕೊಳ್ತಾ ಇದ್ದಾರೆ. ಡಿ ಕೆ she brothers ರಣತಂತ್ರಕ್ಕೆ high command ನಿಜವಾದ ಮೆಚ್ಚುಗೆಯನ್ನ ಸೂಚಿಸಿದೆ ಅನ್ನೋ ಒಂದು ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಒಟ್ನಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇಲ್ಲಿ ಅಭೂತಪೂರ್ವ ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ. Congress ನಲ್ಲಿ ಡಿ ಕೆ ಶಿವಕುಮಾರ್ siddaramaiah ಅವರಿಗಿಂತನೂ ಚಾಣಾಕ್ಷತನವನ್ನ ಈ ಸಂದರ್ಭದಲ್ಲಿ ಮೆರೆದಿದ್ದನ್ನ ನಾವು ನೋಡಬಹುದು. ರಿಸಲ್ಟ್ ಬರ್ತಾ ಇದ್ದಂತೆ Congress ನಲ್ಲಿ ಚಾಣಾಕ್ಯ ಬುದ್ಧಿಯನ್ನ ಡಿ ಕೆ ಶಿವಕುಮಾರ್ ತೋರಿಸಿದ್ದಾರೆ. ಹಾಗೇನೆ ರಾತ್ರೋರಾತ್ರಿ Congress jds ಶಾಸಕರು ರೆಸಾರ್ಟ್ಗೆ ಶಿಫ್ಟ್ ಮಾಡಿಸಿದ್ದನ್ನ ನೋಡಬಹುದು. ಅದನ್ನ ಕಾಯ್ದುಕೊಳ್ಳೋದು ಅಷ್ಟು ಸುಲಭ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಹಲವಾರು ಆಡಿಯೋ ರಿಲೀಸ್ಗಳನ್ನು ಕೂಡ ನೋಡಿದ್ರೆ ಕುದುರೆ ವ್ಯಾಪಾರಕ್ಕೆ ಶಾಸಕರು ಸಿಗದಂತೆ ಈಗ ಸೇವ್ ಮಾಡಲಾಗಿದೆ. ಆಡಿಯೋ ರಿಲೀಸ್ನಲ್ಲಿ BJP ಯಾವ ರೀತಿಯಾದಂತಹ ವರ್ತನೆಯನ್ನ ತೋರಿಸ್ತು, ಹಾಗೇನೆ Congress ಶಾಸಕರು ಅದಕ್ಕೆ ಯಾವ ರೀತಿ ವರ್ತನೆಯನ್ನ ಮಾಡಿದ್ರು, ಒಟ್ಟಿನಲ್ಲಿ ಸಂಪೂರ್ಣ ಕಾರ್ಯಾಚರಣೆಯ ಕೇಂದ್ರ ಬಿಂದು ಇಲ್ಲಿ ಡಿ ಕೆ ಶಿವಕುಮಾರ್ ಅಂತ ಬಣ್ಣಿಸಲಾಗ್ತಾ ಇದೆ. ಅತಂತ್ರ ಫಲಿತಾಂಶ ಬರ್ತಾ ಇದ್ದಂತೆ jds ನಾಯಕರಿಗೆ ಕರೆ ಮಾಡಿ ಇಲ್ಲಿ ಒಂದಾಗುವ ನಿಟ್ಟಿನಲ್ಲಿ ಮೈತ್ರಿ ಮಾಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಎಚ್ ಡಿ kumaraswamy ಸರ್ಕಾರ ರಚಿಸಲಿಕ್ಕೆ Congress ಕೂಡ ಬೆಂಬಲವನ್ನ ಸೂಚಿಸಿರುವುದನ್ನು ನಾವಿಲ್ಲಿ ಗಮನಿಸಬಹುದು. BJP ತೆಕ್ಕೆಯಲ್ಲಿದ್ದಂಥ ಆನಂದ್ ಸಿಂಗ್ ಮತ್ತು ಪ್ರತಾಪ್ ಗೌಡ ಪಾಟೀಲ್ ಅವರನ್ನ Congress ಹಿಡಿತದಲ್ಲೇ ಇದ್ದಾರೆ, ಕೈಯಲ್ಲೇ ಇದ್ದಾರೆ ಅನ್ನೋದನ್ನ ರುಜುವಾತು ಮಾಡಿದಂತ ಒಂದು ಕೀರ್ತಿ ಇಲ್ಲಿ ಡಿ ಕೆ ಶಿವಕುಮಾರ್ಗೆ ಸಲ್ತಾ ಇದೆ. ಇಬ್ರು ಶಾಸಕರು ಬರ್ತಾ ಇದ್ದಂತೆ ವಿಪ್ ಕೂಡ ಜಾರಿ ಮಾಡಲಾಯಿತು. ಅದು ಕೂಡ ಆ ಒಂದು ಚಾಣಾಕ್ಷತನವನ್ನು ಕೂಡ ಡಿ ಕೆ ಶಿಯಲ್ಲಿ ಮೆರೀತಾರೆ ಅಂತ ಹೇಳ್ಬೋದು. ಇನ್ನು ಕಡೆಗೂ BJP ಯ ಪಾಲಾಗ್ಲಿಕ್ಕೆ ಅವಕಾಶ ಆಗಲಿಲ್ಲ Congress ನ ಶಾಸಕರು. ಹೀಗಾಗಿ ಅಲ್ಲಿ ಕೊನೆ ಕ್ಷಣದಲ್ಲಿ ಬಹುಮತವನ್ನು ಸಾಬೀತುಪಡಿಸಲಿಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಕೊನೆ ಕ್ಷಣದವರೆಗೂ ಕೂಡ ಡಿ ಕೆ ಶಿವಕುಮಾರ್ ಒಂದು ಪ್ರಬುದ್ಧ ನಡೆಯನ್ನ ಇಲ್ಲಿ ಪ್ರದರ್ಶಿಸಿದ್ದಾರೆ ಅನ್ನೋದನ್ನ ನೋಡಬಹುದು. ಒಟ್ಟಿನಲ್ಲಿ Congress jds ಗೆಲುವಿಗೆ ಡಿ ಕೆ ಶಿಯ ಪಾತ್ರ ಪ್ರಮುಖವಾದದ್ದು ಅನ್ನೋದನ್ನ ನಾವಿಲ್ಲಿ ನೋಡಬಹುದಾಗಿದೆ ವೀಕ್ಷಕರೇ.